Hi friends, welcome to Vilasini Hobbies channel. ಇವತ್ತಿನ ವಿಡಿಯೋದಲ್ಲಿ ಒಂದು ಕ್ರೀಮನ್ನು ರೆಡಿ ಮಾಡಿ ತೋರಿಸ್ತೇನೆ. ತುಂಬಾ ಸಿಂಪಲ್ ಆಗಿದೆ. ನಮ್ಮ ಮನೆಯಲ್ಲಿರುವ ವಸ್ತು ಬಳಸಿ ನಾವು ಈ ಕ್ರೀಮನ್ನು ರೆಡಿ ಮಾಡಿ ಇಟ್ಕೋಬೋದು. ಈ ಕ್ರೀಮು ಯಾವುದಕ್ಕೆ ಗೊತ್ತಾ? ನಮ್ಮ ಸ್ಕಿನ್ನು ತುಂಬಾ ಗ್ಲೋ ಆಗಿ ಕಾಣಬೇಕು, ಶೈನಿಂಗ್ ಆಗಿ ಕಾಣಬೇಕು, ಹಾಗೆ ಸಾಫ್ಟಾಗಿ ಇರಬೇಕು ಅಂದರೆ ಈ ಕ್ರೀಮನ್ನು ಉಪಯೋಗಿಸಬೇಕು. ಇದು ನೀವು ಡೈಲಿ ಒಂದು ಟೈಮ್ ಇಟ್ಕೊಂಡ್ರೆ ಸಾಕು, ಒನ್ ಅವರ್ ಬಿಟ್ಟು ತೊಳ್ಕೊಬೇಕು. ಹೀಗೆ ತೊಳ್ಕೊಂಡು ಸ್ಕಿನ್ನನ್ನು ನಾವು ರೆಡಿ ಮಾಡ್ಕೋಬೋದು. ಈ ರೀತಿ ನೀವು ಮಾಡ್ತಾ ಬಂದರೆ ಒಂದು ವಾರದಲ್ಲಿ ನಿಮಗೆ ರಿಸಲ್ಟು ಅಂದರೆ ವಾರದ ಒಳಗಡೆ ನಾಲ್ಕು ದಿನ ಆಗಿರ್ಬೋದು, ಐದು ದಿನ ಆಗಿರ್ಬೋದು, ಅಂತೂ ಒಂದು ವಾರದ ಒಳಗಡೆ ರಿಸಲ್ಟು ಗೊತ್ತಾಗತ್ತೆ, ಓಕೆನಾ? ಇದು ನೀವು ಡೈಲಿ ಒಂದು ಟೈಮ್ ಈ ರೀತಿ ಹಚ್ಕೊಂಡು ಒನ್ ಅವರ್ ಬಿಟ್ಟು ತೊಳ್ಕೊಬೇಕು. ತುಂಬಾ ಸಿಂಪಲ್ ಇದೆ. ನಮ್ಮ ಮನೆಯಲ್ಲೇ ಇರುವ ವಸ್ತು ಬಳಸಿ ನಾವು ಮಾಡ್ಕೋಬಹುದು. ನೀವು ಎಲ್ಲಿಗಾದರೂ ಹೊರಗಡೆ ಹೋಗಬೇಕು ಅಂದಾಗ ಒನ್ ಅವರ್ ಮೊದಲು ಈ ರೀತಿ ಕ್ರೀಮನ್ನು ನೀವು ಹಚ್ಕೊಂಡು ತೊಳ್ಕೊಂಡು ರೆಡಿಯಾಗಿ ಹೋದರೆ ತುಂಬಾ ಲುಕ್ಕಾಗಿ ಕಾಣ್ತೀರಾ, ತುಂಬಾ ಸ್ಮೂತ್ ಆದ ಸ್ಕಿನ್ನು ನಿಮ್ಮದಾಗತ್ತೆ. ಹಾಗೆ ಸ್ಕಿನ್ನು ಕೂಡ ಸ್ಕಿನ್ನಿಗೆ ಗ್ಲೋ ಬರುತ್ತೆ, ತುಂಬ ಒಂದು ರೀತಿ ನೈಸಾದ ಅಂದರೆ ಶೈನಿಂಗ್ ಆದ ಸ್ಕಿನ್ನು ಗ್ಲೋ ಆಗಿ ಒಂದು ರೀತಿ ಬ್ರೈಟ್ನಿಂಗ್ ಆಗಿ ಕಾಣುತ್ತೆ, ಓಕೆನಾ? ತುಂಬಾ ಚಂದ ಸ್ಕಿನ್ನು ನಿಮ್ಮದಾಗತ್ತೆ. ಹಾಗಾದರೆ ನೀವು ಒಮ್ಮೆ ಟ್ರೈ ಮಾಡಿ. ಈ ರೀತಿ ಸ್ಕಿನ್ನು ಬ್ಲ್ಯಾಕ್ ಇದ್ದವರಿಗೂ ಕೂಡ ಬರುತ್ತೆ. ಈ ಬ್ಲ್ಯಾಕ್ ಇದ್ದವರು ಈ ರೀತಿ ನಾವು ಹೀಗೆ ರೆಡಿ ಮಾಡಿಕೊಂಡಾಗ ಒಂದು ವಾರದಲ್ಲಿ ಸ್ವಲ್ಪ ವೈಟ್ ವೈಟ್ ಆಗ್ತಾ ಸ್ಕಿನ್ನು ಒಂದು ರೀತಿ ಗ್ಲೋ ಆಗ್ತಾ ಬರುತ್ತೆ, ತುಂಬಾ ಚಂದ ಕಾಣುತ್ತೆ. ಸ್ಕಿನ್ ಬಗ್ಗೆ ಸ್ವಲ್ಪ ಆದರೂ ನೀವು ಈ ರೀತಿ ಕೇರ್ ಮಾಡಿದಾಗ ಸ್ಕಿನ್ನು ಸರಿ ಆಗ್ತಾ ಬರುತ್ತೆ, ಓಕೆನಾ? ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕಂದರೆ ನಾನು ಹಾಕುವ ವಿಡಿಯೋ ನೋಟಿಫಿಕೇಷನ್ ಬರುತ್ತಲ್ವ, ನೀವು ಪಟ್ ಅಂತ ನೋಡ್ಬೋದು. ಹಾಗೆ ಸಪೋರ್ಟ್ ಮಾಡಿ, ಇನ್ನೂ ಇನ್ನೂ ಹೆಚ್ಚಿನ ವಿಡಿಯೋವನ್ನು ನಾನು ಹಾಕ್ಬೋದು. ಈಗ ಶುರು ಮಾಡೋಣ. ನಾನು ಹೇಳ್ತೇನೆ, ಹೆಚ್ಚು ವಸ್ತು ಏನು ಬೇಡ, ಓಕೆನಾ? ನಿಮಗೆ ನೀವೇನಾದರೂ ಸ್ವಲ್ಪ ಹೀಗೆ ಮಾರ್ಕೆಟಿಗೆ ಹೋದಾಗ ಒಂದು ಸ್ವಲ್ಪ ವಸ್ತು ತಂದು ಇಟ್ಕೊಂಡು ಇರ್ತೀರಿ, ಹಾಗೆ ಮನೇಲೂ ಕೂಡ ವಸ್ತು ಇರುತ್ತೆ, ಅದನ್ನು ಉಪಯೋಗಿಸ್ಕೊಂಡು ನಾವು ಮಾಡ್ಕೋಬಹುದು. ಈ ಸ್ಕಿನ್ನು ಏನು ಗೊತ್ತಾ, ಕೆಲವೊಬ್ಬರಿಗೆ ಸ್ಕಿನ್ನು ರಿಂಕಲ್ಸ್ ಬರುತ್ತೆ ಅಲ್ವಾ, ಡೆಡ್ ಸ್ಕಿನ್ ಇರುತ್ತೆ, ಹಾಗೆ ಒಂದು ರೀತಿ ಒಂದು ರೀತಿ ಇರುತ್ತಲ್ವ, ಪಳಪಳ ಹೊಳೆಯೋ ಹಾಗೆ ಇರಲ್ಲ, ಒಂದು ರೀತಿ ರಪ್ಪಾಗಿರುತ್ತೆ. ಅಂಥ ಸ್ಕಿನ್ನಿಗೆಲ್ಲ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಇದು ಲೇಡೀಸ್ಗಷ್ಟೇ ಅಲ್ಲ, ಜೆಂಟ್ಸಿಗೂ ಬರುತ್ತೆ. ಜೆಂಟ್ಸಿಗೂ ಕೂಡ ಈ ಕ್ರೀಮನ್ನು ಹಚ್ಕೊಂಡು ಯೂಸ್ ಮಾಡಿದಾಗ ಅವ್ರ ಸ್ಕಿನ್ನು ಕೂಡ ತುಂಬ ಸಾಫ್ಟ್ ಆಗುತ್ತೆ, ಓಕೆನಾ?
ಮೊದಲು ಒಂದು ಬೌಲ್ ಬೇಕು, ಬೌಲು ಕೂಡ ಕ್ಲೀನಾಗಿ ಇರಬೇಕು. ನಂತರ ಇದಕ್ಕೆ ಕಡಲೆ ಹಿಟ್ಟು ಬೇಕು. ಇದು ಕೂಡ ತುಂಬ ಒಳ್ಳೆಯ ಕ್ವಾಲಿಟಿದಾಗಿರಬೇಕು. ಯಾಕಂದ್ರೆ ಸ್ಕಿನ್ನು ತುಂಬ ಸಾಫ್ಟ್ ಅಲ್ವಾ, ಹಾಗೆ ಯಾವುದೇ ಬ್ಯಾಕ್ಟೀರಿಯಾ ಹೊತ್ಕೋಬಾರ್ದು ಸ್ಕಿನ್ನಿಗೆ. ಹಾಗಾಗಿ ಒಳ್ಳೆ ಕ್ವಾಲಿಟಿಯ ಕಡಲೆ ಹಿಟ್ಟನ್ನು ತಂದು ಇಟ್ಕೋಬೇಕು. ಇದು ಈಗ ಎರಡು ಸ್ಪೂನನ್ನು ಹಾಕ್ತೇನೆ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನೀವು ಜಾಸ್ತಿ ಹಾಕೋಬಹುದು.
ಈಗ ಜೇನುತುಪ್ಪ ಅಂದ್ರೆ ಹನಿ ಬೇಕು. ಹನಿಯು ಕೂಡ ನನಗೆ ಒಂದು ಸ್ಪೂನ್ ಬೇಕು. ಒಂದು ಸ್ಪೂನ್ ಹನಿಯನ್ನ ಹಾಕ್ತಾ ಇದ್ದೇನೆ. ಇದೇ ಕ್ವಾಂಟಿಟಿ ಇರಲಿ, ಓಕೆನಾ? ನಿಮ್ಗೆ ಇನ್ನು ಜಾಸ್ತಿ ನೀವು ಮಾಡಿ ಮಾಡಿದ್ರಿ ಅಂದ್ರೆ ಇದು ಕೂಡ ಜಾಸ್ತಿ ಹಾಕೋಬೇಕು. ಈಗ ಬಾದಾಮ್ ಆಯಿಲನ್ನು ಹಾಕ್ತಾ ಇದ್ದೇನೆ. ಈ ಬಾದಾಮ್ ಆಯಿಲು ಸ್ಕಿನ್ನಿಗೆ ತುಂಬಾನೇ ಬೆಸ್ಟು. ನೀವು ಇದಿಲ್ಲ ಅಂದರೆ ಕೊಕೊನಟ್ ಆಯಿಲು, ಕೊಕೊನಟ್ ಆಯಿಲ್ ಮೊದಲು ಹಾಕಬೇಕು. ಅದು ಇಲ್ಲ ಅಂದರೆ ನೀವು ಬಾದಾಮ್ ಆಯಿಲನ್ನು ಹಾಕಿ, ಓಕೆನಾ? ಯಾವುದಾದ್ರೂ ಪರವಾಗಿಲ್ಲ, ಕೊಕೊನಟ್ ಆಯಿಲು ಅಥವಾ ಬಾದಾಮ್ ಆಯಿಲು ಎರಡರಲ್ಲಿ ಒಂದು ಆಯಿಲನ್ನು ಹಾಕಿ. ಇದು ಒಂದು ಸ್ಪೂನನ್ನು ಹಾಕ್ತೇನೆ ನಾನು. ಈ ಕ್ವಾಂಟಿಟಿಗೆ ಇದು ಸರಿಯಾಗತ್ತೆ. ಈಗ ಇದಕ್ಕೆ ಹಳದಿ ಪೌಡ್ರನ್ನು ಹಾಕ್ತೇನೆ. ಇದು ಕೂಡ ಒಂದು ಸ್ಪೂನ್ ಬೇಕಾಗತ್ತೆ. ನಿಮ್ಗೇನಾದ್ರೂ ಹಳದಿ ಪೌಡ್ರ್ ಅಲರ್ಜಿ ಅನ್ಸಿದ್ರೆ ನೀವು ಒಂದು ಚಿಟಿಕೆ ಅಥವಾ ಎರಡು ಚಿಟಿಕೆಯನ್ನು ಹಾಕಿ, ಓಕೆನಾ? ಅದು ಇಲ್ಲ, ಅದು ನಿಮ್ಗೆ ಒಂದ್ ರೀತಿ ಆಗತ್ತೆ ಅಂದ್ರೆ ಹಸಿ ಹಾಲನ್ನ ಹಾಕ್ಬೇಕು. ಇದನ್ನೀಗ ಸರಿಯಾಗಿ ಮಿಕ್ಸ್ ಮಾಡ್ತೇನೆ ನೋಡಿ, ಈ ರೀತಿ ಮಿಕ್ಸ್ ಮಾಡ್ಬೇಕು. ಈಗ ನಾನು ರೋಸ್ ವಾಟರ್ ಅನ್ನ ಹಾಕ್ತಾ ಇದ್ದೇನೆ. ಈ ರೋಸ್ ವಾಟರು ತುಂಬಾನೇ ಸ್ಕಿನ್ನಿಗೆ ಬೆಸ್ಟ್, ಓಕೆನಾ? ಹಾಗೆ ಇದು ಹಾಕ್ಲೇಬೇಕು. ಇದು ನೀವು ಹಾಕಿಲ್ಲ ಅಂದ್ರೆ ನಿಮ್ಗೆ ಒಳ್ಳೆಯ ರಿಸಲ್ಟು ಬರಲ್ಲ, ಓಕೆನಾ? ಇದೇ ಮೇನ್ ಆಗಿರುತ್ತೆ ಸ್ಕಿನ್ನಿಗೆ. ಇದನ್ನ ನಾನು ಎರಡು ಸ್ಪೂನ್ ಅನ್ನ ಹಾಕ್ತೇನೆ. ಇಷ್ಟು ಹಾಕಿದ್ರೆ ಒಂದು ಕ್ರೀಮು ರೆಡಿ ಆಗತ್ತೆ. ನಿಮ್ಗೇನು ಇದು ಸ್ವಲ್ಪ ದಪ್ಪ ಆಯ್ತು ಅಂದ್ರೆ ಸ್ವಲ್ಪ ನೀರನ್ನ ನೀವು ಆ್ಯಡ್ ಮಾಡ್ಕೋಬಹುದು, ಅಥವಾ ಹಾಲನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬಹುದು. ಹೀಗ್ ಮಾಡಿದ್ರೆ ಆಯ್ತು. ಇದು ಸರಿಯಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಒಳ್ಳೆಯ ಕ್ವಾಲಿಟಿಯ ಕ್ರೀಮು ರೆಡಿ ಆಯ್ತು. ಇದು ಸ್ವಲ್ಪ ದಪ್ಪ ಆಯ್ತು ಅನ್ಸಿತ್ತಲ್ವ, ಸ್ವಲ್ಪ ಒಂದು ಸ್ವಲ್ಪ ಎರಡು ಹನಿ ಆಗುವಷ್ಟು ನೀರು ಹಾಕಿದ್ನಲ್ವ, ಸರಿ ಬಂತು. ಈ ರೀತಿ ಕ್ರೀಮನ್ನು ನಾವು ರೆಡಿ ಮಾಡ್ಕೋಬೇಕು. ನೋಡಿ ಎಷ್ಟು ಚಂದ ಕ್ರೀಮ್ ಆಯ್ತು. ಇದು ತುಂಬಾನೇ ಒಳ್ಳೇದು ಸ್ಕಿನ್ನಿಗೆ. ನೀವು ನೋಡಿ, ಒಂದು ಸಲ ನೀವು ಇದನ್ನ ಹಚ್ಕೊಂಡು ನೋಡಿ, ಒಂದೇ ದಿನಕ್ಕೆ ನಿಮಗೆ ಗೊತ್ತಾಗತ್ತೆ, ಇದ್ರ ರಿಸಲ್ಟ್ ಗೊತ್ತಾಗತ್ತೆ. ಆದ್ರೆ ನೀವು ಒಂದು ವಾರದ ತನಕ ಇದನ್ನ ಹಚ್ಚಿದಾಗ ನಿಮ್ಮ ಸ್ಕಿನ್ನು ಇನ್ನೂ ನಿಮ್ಗೆ ರಿಸಲ್ಟ್ ಗೊತ್ತಾಗತ್ತೆ, ಓಕೆನಾ? ತುಂಬಾನೇ ಸಿಂಪಲ್ ಇದೆ. ಆ, ನಿಮ್ಮ ಈ ಸ್ಕಿನ್ ಅಂದ್ರೆ ಬ್ಲ್ಯಾಕ್ ಇದ್ರೂ ಕೂಡ ವೈಟ್ ಆಗ್ತಾ ಬರ್ತೀರಾ. ಆ ಸ್ಕಿನ್ ಸಾಫ್ಟ್ ಆಗತ್ತೆ, ಶೈನಿಂಗ್ ಆಗತ್ತೆ, ಒಳ್ಳೆ ಲುಕ್ ಅನ್ನ ಕೊಡುತ್ತೆ. ಇದು ನೀವು ಒಂದು ಪೂರ್ತಿ ರಿಸಲ್ಟ್ ಬೇಕು ಅಂದ್ರೆ ನೀವು ಒಂದು ವಾರ ಹಚ್ಕೊಂಡು ನಂತರ ನೀವು ಹೇಳ್ಬೇಕು. ಒಂದೇ ದಿನಕ್ಕೂ ಕೂಡ ಇದ್ರದ್ದು ರಿಸಲ್ಟ್ ಗೊತ್ತಾಗತ್ತೆ. ಪೂರ್ತಿ ರಿಸಲ್ಟ್ ಬೇಕು ಅಂದ್ರೆ ವಾರ ಕಾಯ್ಬೇಕು, ಓಕೆನಾ? ನೋಡಿ ಎಷ್ಟು ಚಂದ ಕ್ರೀಮು ರೆಡಿ.
ಈಗ ಈ ಕ್ರೀಮನ್ನು ನಾವು ಒಂದು ಬೌಲಲ್ಲಿ, ಕ್ಲೀನಾಗಿರುವ ಒಂದು ಚಿಕ್ಕ ಬೌಲಲ್ಲಿ ಅಥವಾ ಚಿಕ್ಕ ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಇದು ನಮಗೆ ಒಂದು ವಾರ ಬರುತ್ತೆ, ಯಾವುದೇ ರೀತಿಯಿಂದಲೂ ಕೆಡಲ್ಲ, ಓಕೆನಾ? ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೋಬೇಕು. ಫ್ರಿಜ್ಜಲ್ಲಿ ಇಟ್ಟಿದ್ರೆ ಏನೇನು ಸ್ವಲ್ಪನೂ ಹಾಳಾಗಲ್ಲ, ಯಾಕಂದ್ರೆ ಎಲ್ಲದು ಹಸಿ ಇದೆ ಅಲ್ವಾ. ಹಾಗಾಗಿ ನೀವು ಹೊರಗಡೆ ಇಟ್ಟರೆ ಸ್ವಲ್ಪ ಕೆಡಬಹುದು, ಸ್ಕಿನ್ನಿಗೆ ಒಳ್ಳೇದಲ್ಲ, ಓಕೆನಾ? ಹಾಗೆ ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಟು ನೀವು ಉಪಯೋಗಿಸಬಹುದು. ಇದು ಒಂದು ವಾರ ಹೀಗೆ ಹತ್ತು ದಿನ ಹೀಗೆಲ್ಲ ಬರುತ್ತೆ, ಹದಿನೈದು ದಿನನೂ ಬರುತ್ತೆ, ಫ್ರಿಜ್ಜಲ್ಲಿ ಇಟ್ಟರೆ ಬರುತ್ತೆ. ಆದ್ರೆ ಒಂದು ವಾರಕ್ಕೆ ನಾನು ಮಾಡಿದ್ನಲ್ಲ, ಒಂದು ವಾರ ಇಟ್ಟು ಯೂಸ್ ಮಾಡ್ತೇನೆ. ಇದು ಯಾವ ರೀತಿ ಹಚ್ಬೇಕಂದ್ರೆ ನಮ್ಮ ಕೈಗೆ ಹಚ್ಚಿ ತೋರಿಸ್ತೇನೆ, ಓಕೆನಾ? ಸ್ವಲ್ಪನೇ ಹಚ್ಕೊಂಡು ಒನ್ ಅವರ್ ಬಿಟ್ಟು ನೀವು ತೊಳ್ಕೋಬೇಕು. ಹಾಗೆ ಹಚ್ಚಿದ ನಂತರ ಒಂದು ಮಸಾಜನ್ನು ಕೊಡಬೇಕು. ರೌಂಡ್ ಶೇಪಲ್ಲಿ ಮಸಾಜನ್ನು ಕೊಟ್ಟಾಗ ಅದು ನಮ್ದು ಸ್ಕಿನ್ ಒಳಗಡೆ ಹೋಗಿ ಕೆಲಸ ಮಾಡತ್ತೆ, ಓಕೆನಾ? ಈ ರೀತಿ ನೀವು ರೆಡಿ ಮಾಡಿ ಇಟ್ಕೊಂಡು ಈ ರೀತಿ ಹಚ್ಕೊಂಡು ಮಸಾಜ್ ಕೊಡಿ. ಒಂದರಿಂದ ಎರಡು ನಿಮಿಷ ಮಸಾಜ್ ಕೊಟ್ಟು ಒನ್ ಅವರ್ ಬಿಟ್ಟು ನೀವು ತೊಳೆದು ನೋಡಿ, ನಿಮ್ಮ ಸ್ಕಿನ್ನು ತುಂಬಾನೇ ಸ್ಮೂತ್ ಆಗಿ ತುಂಬಾನೇ ಲುಕ್ ಆಗಿ ಕಾಣುತ್ತೆ, ಓಕೆನಾ? ಹೀಗೆ ರೌಂಡ್ ರೌಂಡ್ ಆಗಿ ಮಸಾಜ್ ಕೊಡ್ಬೇಕು. ಅದೇನಾಗತ್ತೆ ಗೊತ್ತಾ, ಅದು ನಮ್ಮ ಸ್ಕಿನ್ ತಗೊಳುತ್ತೆ. ಈ ಈ ವಸ್ತುವನ್ನೆಲ್ಲ ಹಾಕಿದ್ನಲ್ವ, ಅದೆಲ್ಲ ತಕೊಂಡು ನಮ್ಮ ಸ್ಕಿನ್ನಿಗೆ ಒಂದು ಆರೈಕೆ ಕೂಡ ಆಗತ್ತೆ, ಓಕೆನಾ? ಡಬ್ಬವನ್ನು ಮುಚ್ಚಿ ಇಟ್ಟಿದ್ರೆ ಆಯ್ತು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಕ್ರೀಮನ್ನು ರೆಡಿ ಮಾಡೋದು ತುಂಬಾ ಸಿಂಪಲ್ ಇದೆ, ಎಲ್ಲರೂ ಕೂಡ ಮಾಡ್ಕೋಬಹುದು. ಇದು ಐವತ್ತು ವರ್ಷ ಆದವರು, ಅರವತ್ತು ವರ್ಷ ಆದವರು, ಚಿಕ್ಕ ಮಕ್ಕಳಿಗೂ ಕೂಡ ಬರುತ್ತೆ. ಈ ರೀತಿ ಕ್ರೀಮನ್ನು ರೆಡಿ ಮಾಡಿ ನಾವು ಹಚ್ಕೊಂಡು ಎಲ್ಲ ಬೇಕಂದರೂ ಅಲ್ಲಿ ನಾವು ರೆಡಿಯಾಗಿ ಮುಖವನ್ನು ತೊಳ್ಕೊಂಡು ರೆಡಿಯಾಗಿ ಹೋದರೆ ತುಂಬಾ ಲುಕ್ಕಾಗಿ ತುಂಬಾ ಚೆಂದ ಕಾಣ್ತೀರ, ಓಕೆನಾ? ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಸಿಂಪಲ್ ಇದೆ, ತುಂಬ ದುಡ್ಡೇನು ಕೊಡಬೇಕು ಹಾಗೇನಿಲ್ಲ, ಓಕೆನಾ? ಈ ಕ್ರೀಮನ್ನು ನೀವು ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ವಾರಕ್ಕೊಮ್ಮೆ ಈ ರೀತಿ ಮಾಡ್ಕೊಳ್ಳಿ, ಅಂದರೆ ಡೈಲಿ ಇಟ್ಕೊಳ್ಳಿ. ಒಂದು ವಾರಕ್ಕಾಗುವಷ್ಟು ಮಾಡಿಕೊಂಡು ನಂತರ ವಾರದ ನಂತರ ಮತ್ತೊಮ್ಮೆ ನೀವು ಮಾಡ್ಕೋಬೋದು. ಇದೇ ರೀತಿ ವಿಡಿಯೋ ತುಂಬಾ ಇದೆ ನಮ್ಮದು ಸ್ಕಿನ್ ಬಗ್ಗೆ, ಗ್ಲೋ ಆಗಿ ಕಾಣಲಿಕ್ಕೆ, ಶೈನಿಂಗ್ ಆಗಿ ಕಾಣಲಿಕ್ಕೆ ತುಂಬ ರೀತಿಯ ವಿಡಿಯೋ ಇದೆ, ಓಕೆನಾ? ನಿಮಗೆ ಇದು ಸಿಂಪಲ್ ಆಗಿರುವ ವಿಡಿಯೋನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ನೀವು ಕೂಡ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.